ನನ್ನ ಹೆಸರು ಶೈಲಜಾ ಕುಮಾರ್ ಅಂತ, ಆ್ಯಂಟಿ ಕರಪ್ಷನ್ಸ್ ಕ್ರೈಮ್ ಅವರು, ಹಾಗೆ ಅಖಿಲ ಕರ್ನಾಟಕ ಐಕ್ಯಪಕ್ಷದ ಸಂಸ್ಥಾಪಕರು. ಇದು ಎಷ್ಟು ವರ್ಷದಿಂದ ನೀವು ಹುಟ್ಟಾಗಿಂದ ಇದೇ ಥರ ಇದ್ದೀರಾ?
ಸೆಂಟ್ರಲ್ ಆಗಿರೋದು.
ಏನಾಯ್ತು?
ಆಕ್ಸಿಡೆಂಟ್ ಆಗಿತ್ತು. ಇದಾಗಿಲ್ಲ.
ಗಾಡಿ ಆಕ್ಸಿಡೆಂಟ್ ಆಗಿ ನಿಮ್ಗೆ ಈ ಥರ ಆಗಿತ್ತಾ? ಮೊದಲಿಂದ ಚೆನ್ನಾಗಿದ್ರಾ? ಹಾಂ ಹಾಂ ಹಾಂ. ಯಾರ್ಯಾರು ಇದ್ದೀರಾ ಮನೆಯಲ್ಲಿ?
ನಾನು ಒಬ್ಬನೇ.
ನೀವು?
ನಮ್ಮ ಮಿಸ್ಸಸ್.
ಮಿಸ್ಸಸ್ ಇದ್ದೀರಾ? ಮಕ್ಕಳು?
ಮಕ್ಕಳೆಲ್ಲ ಬೇರೆ ಇದ್ದಾರೆ.
ಹೌದಾ? ಯಾರು ನೋಡ್ಕೊಂತ ಇಲ್ಲ ನಿಮ್ಮನ್ನ? ಹಂಗಾರೆ ಈಗ ಕೆಲಸ, ಊಟ?
ಇನ್ನು ನಮ್ಮ ಕೈಲಾಗಿ ಮಾಡ್ಕೊಂಡು ಓಡಾಡಿ.
ಇವಾಗ ಕಾಲು ಕೈ ಎಲ್ಲ ವಿಡಿಯೋ ಮಾಡ್ತಾರಪ್ಪ ಮಧ್ಯದಲ್ಲಿ. ಯಾಕಂದ್ರೆ ನೀವು ಜೀವನ ನಡೆಸೋದು ತುಂಬಾ ಕಷ್ಟ ಆಗಿದೆ ಅಂತ ಆಯ್ತು ಅಲ್ಲಿಗೆ. ಎಷ್ಟು ವರ್ಷದಿಂದ ಸರ್ ಇದೇ ತರ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ? 30. ಓ, ಹಾಗೆ. ಕೇಳಿದ್ರೆ ವೀಕ್ಷಕರೇ, ನಾನು ಆಲ್ಮೋಸ್ಟ್ ಎಲ್ಲರಿಗೂ ನಿಮಗೆ ಪರಿಚಯ ಇದ್ದೀನಿ ಅಂತ ಅನ್ಕೊಂತೀನಿ. ಶೈಲಜಾ ಕುಮಾರ್ ಅಂತ. ಇವರು ದಿನನಿತ್ಯ ನಮ್ಮ ರೋಡಲ್ಲೇ ಹೋಗ್ತಾ ಇದ್ರು. ನನಗೆ ಯಾರು ಪರಿಚಯ ಅವಶ್ಯಕತೆ ಇಲ್ಲ. ನಾನೇನಾದ್ರು ಹೋಗ್ತಾ ಇರುವಾಗ ರೋಡಲ್ಲಿ ಯಾರಿಗಾದ್ರು ಸಮಸ್ಯೆ ಇತ್ತಂದ್ರೆ ಇಮಿಡಿಯೇಟು ನಾನು ಅವ್ರದ್ದು ವಿಡಿಯೋ ಮಾಡಿ ಅವ್ರಿಗೆ ಏನಾದ್ರು ಹೆಲ್ಪ್ ಬೇಕು ಅಂದರೆ ನಾನು ಮಾಡೋ ಅಂಥವಳು ನಾನು. ಇವ್ರಿಗೆ ಕಾಲು ಈ ಥರ ಇಟ್ಕೊಂಡು ಸೈಕಲ್ ಮೇಲೆ ಅವರು ಅದು ಭಾರ ಬಿಟ್ಕೊಂಡು ನಡ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರಿಗೆ ಮಕ್ಳುಗಳಿದಾರಂತೆ. ಇವತ್ತು ಮಕ್ಕಳು ಯಾರು ಊಟ ಆಗ್ತಾ ಇಲ್ಲ, ಹೆಂಡ್ತಿ ಜೊತೆ ಇದ್ದಾರೆ. ಹೆಂಡ್ತಿನ ಸಾಕಕ್ಕೋಸ್ಕರ ಅವರು ದುಡಿಮೆನ ಮಾಡ್ತಾ ಇದಾರಂತೆ. ಸೊ ಅವರ ಪರಿಸ್ಥಿತಿ ನೋಡೋಕ್ಕಾಗದೆ ನಾನು ಇವತ್ತೊಂದು ಅವ್ರಿಗೊಂದು ಗಾಡಿ ವ್ಯವಸ್ಥೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಅವ್ರನ್ನ ಬರ್ಲಿಕ್ಕೆ ಹೇಳಿದ್ದೆ. ಪಾಪ ಒಂದು ವಾರ ಆದರೂ ಅವರು ಸಿಕ್ಕಿರ್ಲಿಲ್ಲ. ಎಲ್ಲ ಅಮೌಂಟ್ ಕಟ್ಟಬೇಕಾಗತ್ತಾ ಏನು ಅಂತ ಬೈಕ್ ಪಾಪ ಸಿಕ್ಕೇ ಇರಲಿಲ್ಲ. ಇವತ್ತು ಮತ್ತೆ ಸಿಕ್ಕಿದ್ರು ನಾನು ಇದೇ ರೋಡಲ್ಲಿ ಬಂದಾಗ, ಅದಕ್ಕೆ ಕರೆದು ನಾನೇ ಮಾತಾಡಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನಿಮ್ಮಲ್ಲೂ ಸಹ ಈ ಥರದಲ್ಲಿ ಯಾರಿಗೇ ಸಮಸ್ಯೆ ಇದ್ದರೂ ದಯವಿಟ್ಟು ನನಗೆ ಹೇಳಿ. ನಮ್ಮ ಕೈಲಿ ಆಗಿದ್ದ ಸಹಾಯನ ನಾನು ಮಾಡ್ತೀನಿ. ಯಾಕಂದರೆ ತುಂಬ ವರ್ಷಗಳಿಂದ ನಾನು ಇದೇ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನನ್ನ ಕೈಲಿ ದೊಡ್ಡ ಮಟ್ಟಕ್ಕಂತೂ ಆಗಿಲ್ಲ, ಸಣ್ಣ ಮಟ್ಟಕ್ಕಾದ್ರೂ ನನ್ನ ಕೈಯಿಂದ ನಾನು ವರ್ಕ್ ನಾನು ಮಾಡ್ತೀನಿ. ಇವ್ರಿಗೆ ನಾನು ಸಹಾಯ ಮಾಡಲೇಬೇಕು ಅಂತ ನಿಂತಿದ್ದೀನಿ. ಬನ್ನಿ ವೀಕ್ಷಕರೇ, ಇದೇ ಒಂದು 3-4 ದಿನದಲ್ಲಿ ಇವ್ರದ್ದೇ ಒಂದು ವಿಡಿಯೋ ಆಗುತ್ತೆ, ಇವ್ರದ್ದೇ ಆದ ಒಂದು ಗಾಡಿ ಬರುತ್ತೆ. ಸರ್, ನಿಮ್ಮ ಹೆಸರು? ಶಿವಕುಮಾರ್ ಅಂತ. ಶಿವಕುಮಾರ್ ಅವ್ರಿಗೆ ಪಾಪ ನಿಜವಲ್ಲ ಅವ್ರ ಪರಿಸ್ಥಿತಿ ನೋಡಿದ್ರೆ ಬಹಳ ನೋವಾಗುತ್ತೆ. ಇದೇ ಥರ ಸೈಕಲ್ ಮೇಲೆ ಎಷ್ಟು ದಿನ ಅಂತ ಇದಾಗುತ್ತೆ. ಅವ್ರು ಹೇಳಿದ್ರು ಹಂಗೂ, ಮೇಡಮ್ ನನಗೂ ಆಗಲ್ಲ, ಕಾಲು ನೋವು ಬರುತ್ತೆ, ಸೈಕಲ್ ಮೇಲೆ ಭಾರ ಬಿಟ್ಕೊಂಡ್ರೆ ನಡೆಯೋಕ್ಕಾಗಲ್ಲ ಅಂದರು. ಆದರೆ ಪಾಪ ದುಡ್ಡಿನ ಭಯ ಪಟ್ಕೊಂಡು ಅವರು ಬಂದೇ ಇರಲಿಲ್ಲ. ನಾನು ಅಡ್ರೆಸ್ ಕೊಟ್ಟಿದ್ರು. ಇವತ್ತು ಅವ್ರಿಗೆ ಹೇಳಿದ್ದೀನಿ ಕ್ಲಿಯರಾಗಿ, ಯಾವ 1 ರೂಪಾಯಿನೂ ಕೊಡಬೇಡಿ, ನಿಮ್ಗೆ ಏನು ಬೇಕಾದ ಸಹಾಯ ನಾನು ಮಾಡ್ತೀನಿ ಅಂತ. ಇದೇ 3-4 ದಿವಸದಲ್ಲಿ ಅವ್ರ ಗಾಡಿ ಬರ್ತಾ ಇದೆ. ನೀವು ಬನ್ನಿ, ಎಲ್ಲರೂ ಕೈ ಜೋಡಿಸಿ ಸಹಕರಿಸಿ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ತೆ.